Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಾನು ತುಂಬ ಈಸಿಯಾಗಿ ಮಂಡಕ್ಕಿ ಚುರುಮುರಿ ಮನೇಲೇ ಯಾವ ರೀತಿ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಟೇಸ್ಟಿಯಾಗಿ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಕೇವಲ ಒಂದು ಐದು ಇಂಗ್ರೀಡಿಯೆಂಟ್ಸ್ ಸಾಕೇ ಸಾಕು. ಸೊ ಇದರಿಂದ ನೀವು ಸಖತ್ತಾಗಿ ಒಂದು ಟೇಸ್ಟ್ ಪಡ್ಕೋಬೋದು. ನನಗಂತೂ ಚುರುಮುರಿ ತುಂಬಾ ಇಷ್ಟ. ಪುರಿ ಅಂತಂತಾರೆ ಕೆಲವು ಕಡೆ, ನಮ್ಮ ಕಡೆ ಎಲ್ಲ ಮಂಡಕ್ಕಿ ಅಂತ ಅಂತೀವಿ. ಸೊ ಈಗ ಸ್ವಲ್ಪ ಮಳೆಗಾಲ ಏನೇನು ಸ್ಟಾರ್ಟ್ ಆಗುತ್ತೆ, ಈ ಮಳೆಯಲ್ಲಿ ಈ ರೀತಿಯ ಚುರುಮುರಿಗಳನ್ನು ನೀವು ಮಾಡ್ಕೊಂಡು ತಿಂದ್ಬಿಟ್ರೆ ಹೆಲ್ದಿ ಆಗುತ್ತೆ. ಯಾಕಂದರೆ ಮನೇಲೇ ಮಾಡ್ಕೊಂಡು ತಿನ್ನೋದ್ರಿಂದ ಹೆಲ್ದಿ. ಸೊ ಒಂಥರ ಬಾಯಿಗೂ ರುಚಿ, ಹೊಟ್ಟೆ ಕೂಡ ತುಂಬಿದಾಗುತ್ತೆ. ಸೊ ಅದನ್ನ ಇವತ್ತು ಯಾಕೆ ನಾನು ಟ್ರೈ ಮಾಡಬಾರ್ದು ಅಂತ ಟ್ರೈ ಮಾಡಿದ್ದೀನಿ. ಬನ್ನಿ ಹಾಗಾದರೆ ಯಾವ ರೀತಿ ಮಾಡ್ಕೋಬೇಕು ಅಂತ ನೋಡ್ಕೊಂಬರೋಣ. ಎಸ್, ಇವತ್ತು ಸಿಂಪಲ್ಲಾಗಿ ಈ ಚುರುಮುರಿ ಮಿಕ್ಸ್ಡ್ ಕ್ಲೈಮೇಟ್, ಮಳೆ ಬಂದಾಗ ಈ ರೀತಿ ನಾವು ಮಾಡ್ಕೊಂಡು ತಿಂದ್ಬಿಡ್ಬೋದು. ಯಾಕಂದರೆ ಇದು ಆಚೆ ಕಡೆ ತಿನ್ನೋದು ಅಷ್ಟೊಂದು ಹೆಲ್ದಿ ಅಲ್ಲ, ಅಷ್ಟೊಂದು ಹೈಜೀನ್ ಮೇಂಟೈನ್ ಮಾಡಲ್ಲ ಹೊರಗಡೆ, whatever it may be. But ಮನೇಲಿ ಈ ರೀತಿ ಮಾಡ್ಕೊಂಡು ತಿಂದ್ಬಿಟ್ರೆ ಸಖತ್ತಾಗಿ ಇನ್ನೂ ಜಾಸ್ತಿ ಜಾಸ್ತಿ ತಿನ್ಬೋದು, ಹೆಲ್ದಿಯಾಗಿರುತ್ತೆ, ಬಾಯಿಗೂ ಸಖತ್ತು ರುಚಿ ಕೊಡುತ್ತೆ. ಸೊ ಮೊದಲಿಗೆ ನಾನು ಕ್ಲೀನ್ ಮಾಡ್ಕೊಂಡಿರುವಂತಹ ಪುರಿ ಅಂತಾರೆ ಕೆಲವು ಕಡೆ, ನಮ್ಮ ಕಡೆ ಮಂಡಕ್ಕಿ ಅಂತ ಅಂತಾರೆ. ಈ ಮಂಡಕ್ಕಿಯನ್ನು ನಾನು ಆ ಒಂದು ಬೌಲಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ನೆಕ್ಸ್ಟ್ ಒಂದು ಚಿಕ್ಕದಾಗಿ ಹೆಚ್ಕೊಂಡಿರುವಂಥ ನೀರುಳ್ಳಿ, ನೀವು ಎಷ್ಟು ಬೇಕಾದ್ರೂ ನೀರುಳ್ಳಿನ ಹಾಕೋಬೋದು. ನಾನು ಎರಡು ಮೀಡಿಯಮ್ ಸೈಜ್ನ ನೀರುಳ್ಳಿನ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ಇದಕ್ಕೆ ನಾನು ಟೊಮೆಟೊ ಪ್ಯೂರಿನ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಪ್ಯೂರಿ ನಾನು ಮನೇಲೇ ಮಾಡ್ಕೊಂಡಿರುವಂಥ ಪ್ಯೂರಿ. ಇದಕ್ಕೆ ಸ್ವಲ್ಪ ಉಪ್ಪು, ಟೊಮೆಟೊ ಹಣ್ಣು, ಕೊತ್ತಂಬರಿ ಸೊಪ್ಪು ಅಷ್ಟನ್ನು ಮಾತ್ರ ಹಾಕ್ಕೊಂಡು ನಾನು ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲ ನಮ್ಮ ಹತ್ರ ಇಲ್ಲ ಅಂತಂದ್ರೆ ನೀವು ಟೊಮೆಟೊನ ಚಿಕ್ಕದಾಗಿ ಹೆಚ್ಕೊಂಡು ಹಾಕ್ಕೋಬೋದು. ಕೊತ್ತಂಬರಿ ಸೊಪ್ಪನ್ನು ಕೂಡ ನೀವು ಚಿಕ್ಕದಾಗಿ ಹೆಚ್ಕೊಂಡು ಹಾಕ್ಕೋಬೋದು. ಉಪ್ಪು ಕೂಡ ನೀವು ಎಕ್ಸ್ಟ್ರಾ ಮೇಲೆ ಹಾಕ್ಕೋಬೋದು. ನೋಡ್ಕೊಂಡು ಹಾಕೊಳ್ಳೋಣ ಆಮೇಲೆ ಬೇಕಾದರೆ. ನಂತರ ತುಂಬ ಜಾಸ್ತಿನೇ ಇದೆ, ಹಾಕ್ಕೊಳ್ತೀನಿ ನಾನು ಆದ ನಂತರ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ನಿಂಬೆಹಣ್ಣಿನ ರಸವನ್ನು ಹಾಕೋತಾ ಇದ್ದೀನಿ. ಬೀಜವನ್ನು ಹಾಕೋಬೇಡಿ. ಮತ್ತೆ ಸ್ವಲ್ಪ ಟೊಮೆಟೊ ಹಾಕ್ಕೊಂಡಿದ್ರಿಂದ ನಮಗೆ ನಿಂಬೆಹಣ್ಣಿನ ರಸ ಜಾಸ್ತಿ ಬೇಕಾಗಿಲ್ಲ. ಒಂದು ಟೀ ಸ್ಪೂನಲ್ಲಿ ಒಂದು ಅರ್ಧದಷ್ಟು ನಿಂಬೆಹಣ್ಣಿನ ರಸ ಸಾಕು. ನೆಕ್ಸ್ಟ್ ಇದಕ್ಕೆ ನಾನು ಮಿಕ್ಸ್ಚರ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ದಪ್ಪ ಮಿಕ್ಸ್ಚರ್ ಆದರೆ ಚೆನ್ನಾಗಿರುತ್ತೆ, ಈ ಲೆವೆಲ್ ಮಿಕ್ಸ್ಚರ್ ಆದರೆ ಚೆನ್ನಾಗಿರುತ್ತೆ. ಇದಕ್ಕೆ ಇದನ್ನು ಕೂಡ ನೀವು ಹಾಕೋಬೋದು ಜಾಸ್ತಿನೇ. ಎಸ್, ಇದಕ್ಕೆ ನೀವು ಮತ್ತೆ ಕ್ಯಾರೆಟ್ ಬೇಕಾದ್ರೆ ತುರ್ಕೊಂಡು ಹಾಕೋಬೋದು, ಚೆನ್ನಾಗಿರುತ್ತೆ. ನನಗೆ ಇಷ್ಟು ಸಾಕು ಸಿಂಪಲಾಗಿ. ಕೆಲವು ಕಡೆ ಎಲ್ಲ ಕಡಲೆ ಪುಡಿ ಅಂದರೆ ಶೇಂಗಾ, ಸಾರಿ ಶೇಂಗಾ ಪುಡಿ ಅಂತೀನಿ, ಹುರ್ಗಡ್ಲೆ ಪುಡಿಯನ್ನು ಕೂಡ ಹಾಕ್ಕೊಳ್ತಾರೆ. ಬಟ್ ನಾನು ಅದನ್ನೆಲ್ಲ ಬೇಡ ಅಂತ ಅನ್ಕೋತೀನಿ. ಇಷ್ಟು ಸಾಕು ಸಿಂಪಲಾಗಿ ಚೆನ್ನಾಗಿ. ಇದನ್ನ ಬೇಕಾದರೆ ಇದಕ್ಕೆ ನೀವು ಚಿಲ್ಲಿ ಪೌಡರ್ ಹಾಕೋಬೋದು.
ಮಕ್ಕಳು ತಿನ್ನೋದ್ರಿಂದ ನಾನು ಚಿಲ್ಲಿ ಪೌಡರ್ ಹಾಗೂ ಚಿಲ್ಲಿನ ಸ್ಕಿಪ್ ಮಾಡ್ತಾ ಇದ್ದೀನಿ. ಸ್ಪೈಸಿ ತಿನ್ನೋರು ನೀವು ಚಿಲ್ಲಿ ಪೌಡರ್ ಅಥವಾ ಚಿಲ್ಲೀಸ್ನ ಎರಡನ್ನೊಂದು ಹಾಕ್ಕೋಬೋದು, ನೋ ಪ್ರಾಬ್ಲಮ್. ನಾನು ಕೈಯಿಂದಲೇ ಇದನ್ನ ಕಲ್ಸ್ಕೊತಾ ಇದ್ದೀನಿ, ಸೊ that ಚೆನ್ನಾಗಿ ಬ್ಲೆಂಡ್ ಆಗಲಿ. ಸಖತ್ತಾಗಿರುತ್ತೆ ಫ್ರೆಂಡ್ಸ್ ಮಾತ್ರ. ನನಗಂತೂ ಫೇವ್ರೇಟ್ ಇದು, ತುಂಬ ಅಂದರೆ ತುಂಬ ಇಷ್ಟ. ನಾನು ಆಚೆ ಕಡೆ ಹೋದಾಗ ಪಾನಿಪುರಿ ಅದು ಇದು ತಿನ್ನೋದೇ ಇಲ್ಲ. ಫಸ್ಟ್ ನನಗೆ ಇದನ್ನೊಂದು ಕೊಡಿಸ್ಬಿಟ್ರೆ ಸಾಕು ಅಂತ ಅಂತೀನಿ. ಬಟ್ ಈ ರೀತಿ ಮನೆಯಲ್ಲೇ ಮಾಡ್ಕೊಳ್ತಿದ್ರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಇದು ಇವತ್ತು ಟ್ರೈ ಮಾಡಿದ್ದೀನಿ. ಎಸ್, ಇದು ಬೇಗ ತಿಂದ್ಬಿಟ್ರೆ ಒಳ್ಳೆಯದು, ಇನ್ನು ಸ್ವಲ್ಪ ಚೆನ್ನಾಗಿರುತ್ತೆ ಬೇಗ ತಿಂದ್ಬಿಟ್ರೆ. ಆಮೇಲೆ ಮೆತ್ತಗಾದರೆ ಚೆನ್ನಾಗಿರಲ್ಲ. ನೋಡೋಣ ಟೇಸ್ಟ್ ಏನಾದ್ರು ಬೇಕಾಗ್ಬೋದಾ ಅಂತ. ಹ್ಞೂ ಪರ್ಫೆಕ್ಟ್ ಆಗಿದೆ, ಇನ್ನೇನು ಬೇಕಾಗಿಲ್ಲ. ಹ್ಞೂ
ನೋಡಿ ಯಾವ ರೀತಿ ಕುರುಮ್ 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 ಅಂತ ಇದೆ. ತಕ್ಷಣ ತಿಂದ್ಬಿಡಬೇಕು. ಸಖತ್ತಾಗಿ ಒಂಥರ ಕ್ರಂಚಿ ಅನಿಸುತ್ತೆ ನಿಮಗೆ. ಇದಂತೂ ನನಗೆ ತುಂಬಾ ಫೇವ್ರೇಟ್. ಆಚೆ ಕಡೆ ಹೋದಾಗ ಒಂದು ವೇಳೆ ಅವಕಾಶ ಸಿಕ್ಕಿದ್ರೆ ನನ್ನ ಹಸ್ಬೆಂಡ್ ಏನು ಕೊಡಿಸದೇ ಇದ್ರು, ನಾನು ಕೇಳದೇ ಇದ್ರು, ಇದನ್ನು ಮಾತ್ರ ನಾನು ಇದು ಕಡೆ ತಂದು ಕೊಟ್ಬಿಡ್ತಾರೆ. ದೂರ ಹೋಗಿ ಬೇಕಾದರೆ ಕೊಂಡ್ಕೊಂಬಂದು ತಂದು ಕೊಟ್ಬಿಡ್ತಾರೆ.
ಹೌದು, ಕ್ಯಾರೆಟ್ನ ತುರಿದು ಉದುರಿಸ್ಕೋಬೋದು. ಬಟ್ ಸಿಂಪಲ್ಲಾಗಿ ಇದು ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಈಗ ನೀವು ಟೇಸ್ಟ್ ಕೂಡ ಮಾಡಿದೆ, ಸಖತ್ತಾಗಿದೆ.
ಟೋಟಲಿ ಇದರಲ್ಲಿ ಯಾವುದೇ ರೀತಿಯ ಒಂದು ಖಾರದ ಅಂಶ, ಸ್ಪೈಸಿ ಅಂಶ ಬೆರೆಸಿಲ್ಲ. ನನಗೆ ಸ್ಪೈಸಿ ತುಂಬ ಇಷ್ಟ. ಸೊ ಅದಕ್ಕೆ ಏನು ಮಾಡಬೇಕು ಅಂತ ಈಗ ತೋರಿಸ್ಕೊಡ್ತೀನಿ. Don't skip the video.
ಮಕ್ಕಳಿಗಂತೂ ಸ್ಪೈಸಿ ಬೇಡ, ಓಕೆ, ಬಟ್ ನನಗಂತೂ ಸ್ಪೈಸಿ ಬೇಕೇ ಬೇಕು. ನಾನು ಸ್ವಲ್ಪ ಖಾರ ಜಾಸ್ತಿ ತಿಂತೀನಿ. ನನ್ನ ಹಸ್ಬೆಂಡ್ ಈ ವಿಡಿಯೋ ನೋಡ್ತಾ ಇದ್ದರೆ ಬೈಕೊಳ್ತಾರೆ, ಯಾವಾಗಲೂ ಖಾರ ಖಾರ ಅಂತಾಳೆ ಅಂತ. ಅದಕ್ಕೋಸ್ಕರ ನಾನು ಸ್ವಲ್ಪ ತಕ್ಕೊಂಡು ಇನ್ನೊಂದು ಸ್ವಲ್ಪ ಇದಕ್ಕೆ ನಾನು ಪುರಿ ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಮಂಡಕ್ಕಿ ಇನ್ನು ಸ್ವಲ್ಪ ಹಾಕ್ಕೊಂಡು ಇದಕ್ಕೆ ನಾನೀಗ ಸ್ವಲ್ಪ ಟೊಮೆಟೊ ಪ್ಯೂರಿ ಹಾಕ್ಕೊಳ್ತಾ ಇದ್ದೀನಿ. ಎಸ್, ಸ್ವಲ್ಪ ನಿಂಬೆಹಣ್ಣಿನ ರಸ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಮತ್ತೆ ಮಿಕ್ಸ್ಚರ್ ಸಾಕು. ಈಗ ಸ್ಪೈಸಿ ಬೇಕಾದವರು ನೀವು ಚಿಲ್ಲೀಸ್ನ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೋದು, ಇಲ್ಲವಾದರೆ ನೀವು ಚಿಲ್ಲಿ ಪೌಡರ್ ಅಂತೂ ಇದ್ದೇ ಇರುತ್ತೆ. ನಾನೀಗ ಚಿಲ್ಲಿ ಪೌಡರ್ ಯೂಸ್ ಮಾಡ್ತಾಯಿದ್ದೀನಿ. Tan ಟಡ್ಯಾನ್, my favourite chilli powder to this yummy masala mandakki. ನಮ್ಮ ಚಿತ್ರದುರ್ಗದಲ್ಲಿ ಇದನ್ನ ಮಸಾಲ ಮಂಡಕ್ಕಿ ಅಂತಲೇ ಅನ್ನೋದು. ಸಖತ್ತಾಗಿರುತ್ತೆ. ಯಾ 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 ನೋಡ್ರಿ ಎಷ್ಟು ಕಲರ್ಫುಲ್ ಆಯ್ತಲ್ವ. ಮಕ್ಕಳಿಗೆ ಆ ರೀತಿ, ದೊಡ್ಡವರಿಗೆ ಈ ರೀತಿ ಅಷ್ಟೇ. ಈ ನೆಕ್ಸ್ಟ್ ಚಿಲ್ಲಿ ಪೌಡ್ರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದೇ ಒಂದು
ಐಟಮ್ಸ್ಗೆ. ನೋಡಿ ಯಾವ ರೀತಿ ಕಲರ್ ಆಯಿತು. ಹಿಂಗಿರ್ಬೇಕ್ರಿ, ಖಾರ ಖಾರವಾಗಿ ಮಳೆ ಬರ್ತಾ ಇರಬೇಕು, ಚಳಿ ಚಳಿ ಆಗ್ತಾ ಇರಬೇಕು, ಈ ರೀತಿ ಮಾಡ್ಕೊಂಡು ತಿಂತಾ ಇರಬೇಕು. ನನ್ನ ಫ್ಯಾಮಿಲಿ ಮೆಂಬರ್ಸ್ ನೋಡ್ತಾ ಇದ್ದರೆ ವಾ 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 ಅಂದ್ಬಿಡ್ತಾರೆ, ಎಲ್ಲರಿಗೂ ಇಷ್ಟ ಇದು. ಸೊ ನಾನು ಇದನ್ನ ಟೇಸ್ಟ್ ಮಾಡಿ ನೋಡ್ತೀನಿ ಹೇಗಾಗಿದೆ ಅಂತ. Come come on, let me taste you. ಹ್ಞೂ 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 ವಾವ್, ಇದು ಹ್ಞೂ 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 ಸ್ವರ್ಗ ಬ್ರಹ್ಮಾಂಡ ಸೂಪರ್. ಇವತ್ತೇ ನೀವು ಇದನ್ನ ಮಾಡ್ಕೊತೀನಿ. ಸಿಂಪಲ್, ತುಂಬ ಸಿಂಪಲ್. ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ ಹೇಗಾಗಿದೆ ಅಂತ, ಎಲ್ಲರಿಗೂ ಇಷ್ಟ ಆಯ್ತಾ ಅಂತ ಕೂಡ ಬರ್ದು ಕಳಿಸಿ. ಸ್ವಲ್ಪ ಮಳೆ ಬರಬೇಕಾದ್ರೆ ಇದನ್ನ ಮಾಡ್ಕೊತೀನಿ, ತುಂಬ ಸಖತ್ತಾಗಿರುತ್ತೆ. ನೀವು ಮಾಡ್ಕೊತೀನಿ ಅಂತ ಹೇಳ್ತಾ ಇದ್ದೀನಿ. All the best.
ನೋಡೋದಲ್ಲ ಫ್ರೆಂಡ್ಸ್, ಈಸಿಯಾಗಿ ಮಾಡ್ಕೊಂಬಿಟ್ಟೆ ನಾನು ಅಂತ. ಸೊ ಇದನ್ನ ನೀವು ಇವತ್ತೇ ಟ್ರೈ ಮಾಡಿ ಹಾಗೂ ಹೇಗಾಗಿತ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ನಾನು ಈಗಾಗಲೇ ಡೀಟೇಲ್ಸ್ ಎಲ್ಲ ಹೇಳಿದೆ ಯಾವಾಗ ಮಾಡ್ಕೊಂಡು ತಿನ್ನಬೇಕು ಅಂತ. ನೀವು ಮಾಡ್ಕೊತೀನಿ, ಟೇಸ್ಟ್ನ ಪಡೆಯಿರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. You all take care, love you, bye.